ಹಾಯ್, ಎಲ್ಲ ಚೆನ್ನಾಗಿದ್ದೀರಾ? ಹಾ, ಇವತ್ತಿನ ದಿವಸ ಎಷ್ಟನೇ ಗದ್ಯ ಭಾಗ ಪ್ರಾರಂಭ ಮಾಡೋಣ? ಓಕೆ, ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಈ ಒಂದು ಪರಿಶ್ರಮ ನವೋದಯ ತರಬೇತಿ ಕೇಂದ್ರದಿಂದ 15ನೇ ಗದ್ಯ ಭಾಗವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನಾಳೆ ಕ್ಲಾಸ್ಗಳಿಂದ ನಾವು ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಒಂದು ಮೆಂಟಲ್ ಎಬಿಲಿಟಿ ಕ್ಲಾಸನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಆತ್ಮೀಯ ವಿದ್ಯಾರ್ಥಿ, ನೀವು ಯಾವಾಗಲೂ ನಿನ್ನ ಹೆತ್ತವರ ಖುಷಿಗಾಗಿ ನೀವು ಓದು, ನಿನ್ನ ಮೇಲೆ ನಂಬಿಕೆ ಇಟ್ಟ ಶಿಕ್ಷಕರಿಗಾಗಿ ನೀವು ಓದು, ನಿನ್ನ ಅಪಮಾನಿಸಿದವರಿಗಾಗಿ ನೀವು ಓದು, ನಿನ್ನ ಕಾಲ ಮೇಲೆ ನಿಲ್ಲಲು ನೀವು ಓದು, ಇನ್ನೊಬ್ಬರಿಗೆ ಮಾದರಿಯಾಗಲು ನೀವು ಓದು, ನಿನ್ನ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಲು ನೀವು ಓದು, ಬಡವರ ಬಾಳಲ್ಲಿ ಬೆಳಕಾಗಲು ನೀವು ಓದು, ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ನೀವು ಓದು, 100ಕ್ಕೆ 100 ಹೇಳ್ತೀನಿ, ನೀನು ನವೋದಯ ಸಕ್ಸಸ್ ಆಗೇ ಆಗ್ತೀಯ ಅಂಥೇಳಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು 15ನೇ ಗದ್ಯ ಭಾಗವನ್ನ ಡಿಸ್ಕಷನ್ ಅನ್ನ ಮಾಡೋಣ. ಹಾಗಾದ್ರೆ ವಿದ್ಯಾರ್ಥಿಗಳು, ಇಲ್ಲಿ ನೋಡಿ, 15ನೇ ಗದ್ಯ ಭಾಗದಲ್ಲಿ ಒಂದು ನೀತಿ ಕಥೆ ಇದೆ. ಆ ನೀತಿ ಕಥೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ನಮಗೆ ಕೇಳ್ತಾರೆ, ನಾವು ಯಾವ ರೀತಿ ಆನ್ಸರ್ ಅನ್ನ ಮಾಡಬೇಕು. ಕೆಲವೊಂದಿಷ್ಟು ಪ್ರಶ್ನೆಗಳಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಆ ಗದ್ಯ ಭಾಗಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆಗಳನ್ನ ಹೊರತುಪಡಿಸಿ ಸಹ ಏನಾಗಿರ್ತಾವ, ಪ್ರಶ್ನೆಗಳನ್ನ ಕೇಳ್ತಾರ. ಹಾಗಾದ್ರೆ ಇಲ್ಲಿ ನೋಡ್ರಿ, ಒಂದು ತೋಳದ ಗಂಟಲಿನಲ್ಲಿ ಎಲುಬು ಸಿಕ್ಕಿಕೊಂಡಿತು, ಅದನ್ನ ಹೊರಕ್ಕೆ ತೆಗೆಯೆಂದು ಅದು ಕೊಕ್ಕರೆಯನ್ನ ಪರಿಪರಿಯಾಗಿ ಬೇಡಿಕೊಂಡಿತು. ಏನಪ್ಪಾ ಅಂತಂದ್ರ, ಒಂದು ತೋಳದ ಗಂಟಲಿನೊಳಗ ಎಲುಬು ಸಿಕ್ಕಿಕೊಂಡಿತ್ತ, ಅದನ್ನ ಆ ತೋಳ ಯಾರಿಗೆ ಹೇಳಿತ್ರಿ ತೆಗಿ ಅಂತ? ಹಾ, ಕೊಕ್ಕರೆಗೆ ಪರಿಪರಿಯಾಗಿ. ಹೌದಾ? ಪರಿಪರಿಯಾಗಿ ಅಂದ್ರ ಹಾ, ಬೇರೆ ಬೇರೆ ರೀತಿಯಾಗಿ ಏನ್ ಮಾಡ್ತದ, ಬೇಡ್ಕೊಂತತ. ಏನಂತ ಹೇಳ್ರಿ, ಆ ಒಂದು ಎಲುಬನ್ನ ತೆಗಿಲಿಕ್ಕೆ. ಹಾಗಾದ್ರೆ ಅದರಿಂದ ಏನು ಉಪಾಯವಾಗಲಿಲ್ಲ. ಅದೇನಪ್ಪಾ ಅಂತಂದ್ರ ಪರಿಪರಿಯಾಗಿ ಬೇಡ್ಕೋತತ್ತ, ಆದ್ರೂ ಅದ ಕೊಕ್ಕರೆಯನ್ನ ನಿಲ್ರಿ ಆ ಎಲುಬನ್ನ ತೆಗಿಲಕ್ಕ ಒಪ್ಕೋಲಿಲ್ಲ, ಏನು ಪ್ರಯೋಜನ ಆಗ್ಲಿಲ್ಲ. ಹಂಗಿದ್ರ ಆದರಿಂದ ಕಾಣಿಕೆ ಕೊಡುವುದಾಗಿ ಹೇಳಿತು. ಏನು ಕೊಡುವುದಾಗಿ ಹೇಳಿತ್ರಿ? ಕಾಣಿಕೆ. ಕಾಣಿಕೆಯನ್ನ ಕೊಡ್ತನ, ಆಗ ನೀ ಏನ್ ಮಾಡ್ಬೇಕು, ನನ್ನ ಎಲುಬನ್ನ ತೆಗಿಬೇಕು ಅಂತ ಹೇಳ್ತದ. ಆವಾಗ ಕೊಕ್ಕರೆ ಕಾಣಿಕೆಯ ಆಸೆಯಿಂದ ತನ್ನ ಉದ್ದವಾದ ಕೊಕ್ಕನ್ನ ತೋಳದ ಬಾಯಲ್ಲಿ ಹಾಕಿ ಗಂಟಲಿನಲ್ಲಿ ಸಿಕ್ಕಿಕೊಂಡಿದ್ದ ಎಲುಬನ್ನ ಹೊರಕ್ಕೆ ತೆಗೆಯಿತು. ಅವಾಗ ಏನ್ ಮಾಡತ್ ನೋಡ್ರಿ, ಆ ಕಾಣಿಕೆಯನ್ನ ಕೊಡ್ತನ ಅಂದ ತಕ್ಷಣ ಏನ್ ಮಾಡ್ತತಿ, ಅದು ಆಸೆಗೆ ಬೀಳ್ತತಿ. ಹೌದಾ? ಆಸೆಗೆ ಬಿದ್ದು ಏನ್ ಮಾಡ್ತತಿ ಅಂದ್ರ ತನ್ನ ಉದ್ದವಾದ ಕೊಕ್ಕಿನಿಂದ ಆ ತೋಳಿನ ಗಂಟಲಿನಲ್ಲಿ ಏನ್ ಮಾಡ್ತೈತಪ್ಪ ಅಂತಂದ್ರ ಆ ಎಲುಬನ್ನ ಏನ್ ಮಾಡ್ತತ್ರಿ, ಹೊರಕ್ಕೆ ತೆಗಿತದ.
ನಂತರ ತೋಳ ಏನು ಪ್ರತಿಕ್ರಿಯಿಸಿದ್ದನ್ನ ನೋಡಿ, ತೋಳ ಏನ್ ಮಾಡ್ತತ್ರಿ? ಎಲುಬು ತೆಗಿತಕ ಸುಮ್ಮಿರ್ತೈತಿ. ಎಲುಬು ತೆಗಿದ ತಕ್ಷಣನ ಅದೇನು ಮಾತಾಡಂಗಿಲ್ಲ, ಪ್ರತಿಕ್ರಿಯಿಸಂಗಿಲ್ಲ, ಸುಮ್ಮನೆ ಇರ್ತತಿ. ಕೊಕ್ಕರೆಯ ಕಾಣಿಕೆ ಕೊಡುವಂತೆ ತೋಳವನ್ನ ಕೇಳಿತು. ಅವಾಗ ಕೊಕ್ಕರಿಗೆ ಏನ್ ಮಾತು ಕೊಟ್ಟಿತ್ರದ? ಕಾಣಿಕೆ ಕೊಡುವುದಾಗ ಹೇಳಿತಿಲ್ವ? ಅವಾಗ ಆ ಕೊಕ್ಕರೆ ಕಾಣಿಕೆ ಕೊಡುವಂತೆ ಯಾರನ್ನ ಕೇಳಿತ್ರಿ? ತೋಳವನ್ನ ಕೇಳ್ತದ. ಇಲ್ಲಿ ನೋಡ್ರಿ, ಇಲ್ಲಿ ಏನಾಗೈತಿ, ತೋಳ ಮತ್ತು ಎರಡು ಕೊಕ್ಕರೆ ಇಲ್ಲಿ ಚಿತ್ರದ ಮುಖಾಂತರ ನಿಮಗೆ ತೋರ್ಸಿನಿ ನಾನು. ಅದ ನಂತರ ಏನಪ್ಪಾ ಅಂತಂದ್ರೆ ಇಲ್ಲಿ ತೋಳ ಏನ್ ಮಾಡೈತಪ್ಪ ಅಂತಂದ್ರ ಅದು ಕೊಕ್ಕರೆ ಈ ತೋಳದಲ್ಲಿರ್ತಕ್ಕಂಥ ಎಲುಬನ್ನ ಏನ್ ಮಾಡೈತ್ರಿ, ಹೊರಗಡೆ ತೆಗೆದೈತಿ. ಅವಾಗ ತೋಳ ಏನು ಪ್ರತಿಕ್ರಿಯಿಸುದಿಲ್ಲ, ಏನು ಮಾತಾಡಂಗಿಲ್ಲ, ಸುಮ್ಮನೆ ನಿಂತು ಬಿಡ್ತೈತಿ. ನಂತರ ನೋಡ್ರಿ, ಈಗ ತೋಳ ಹಲ್ಲು ಕಿರಿದು ಆರ್ಭಟಿಸಿ, ತೋಳ ಆರ್ಭಟಿಸಕೈತ. ಹೌದಾ? ಏನ್ ಆರ್ಭಟಿಸಕೈತ್ ನೋಡ್ರಿ ಇಲ್ಲಿ ಚಿತ್ರದೊಳಗ. ಇಲ್ಲಿ ನೋಡ್ರಿ, ತೋಳ ಏನ್ ಮಾಡಾಕ್ತತಿ, ಇಲ್ಲಿ ಆರ್ಭಟಿಸಕ್ತತಿ ಹಲ್ಲು ಕಿಸಿದ. ನಂತರ ನೋಡ್ರಿ, ಎಲ್ಲೋ ಕೊಕ್ಕರೆ ನಿನಗೆ ಇದಕ್ಕೂ ಹೆಚ್ಚಿನ ಬಹುಮಾನ ಬೇಕೇನು? ಏನ್ ಹೇಳ್ತತಿ ಅದ? ಏ ಎಲ್ಲೋ ಕೊಕ್ಕರೆ, ನಿನಗೆ ಇದಕ್ಕಿಂತ ಹೆಚ್ಚಿನ ಬಹುಮಾನ ಬೇಕನ ಅಂತ ಕೇಳ್ತತೆ. ಅದೇನಂದ್ರ, ನನ್ನ ಬಾಯಲ್ಲಿ ಸಿಕ್ಕ ನಿನ್ನ ತಲೆಯನ್ನ ಸುರಕ್ಷಿತವಾಗಿ ಹೊರಗೆ ಬಿಟ್ಟಿದ್ದು, ಹೌದಾ, ಸಾಕಲ್ಲವೇ? ಅಂದ್ರ ನನ್ನ ಬಾಯಿಯೊಳಗ ನಿನ್ನ ಏನಾಗಿತ್ರಿ, ತಲೆ ಸಿಕ್ಕಿತ್ತು, ನೀ ನನ್ನ ಎಲುಬನ್ನ ತೆಗಿಯತ್ತಿದ್ದೆ, ಅವಾಗ ನಾನು ನಿನ್ನ ಏನ್ ಮಾಡ್ಬೋದಾಗಿತ್ತು, ತಿನ್ಬೋದಾಗಿತ್ತ, ಅದನ್ನ ಬಿಟ್ಟಿದ್ದೆ ಅಲ್ಲ ಅಂತ ಕೇಳ್ತೈತಿ ಅದು ಕೊಕ್ಕರಿಗೆ ವಾಪಸ್. ಆಮೇಲೆ ನೋಡ್ರಿ, ಎಂದು ಕೇಳಿ ಹೊರಟು ಹೋಯಿತು. ಅವಾಗ ಏನ್ ಮಾಡ್ತತಿ, ಅಷ್ಟ್ ಹೇಳಿ ಆ ಕೊಕ್ಕರಿಗೆ ಅಂಜಿಕೆ ಹಾಕಿ ಏನ್ ಮಾಡ್ತೈತಿ, ತೋಳ ಹೋಗಿ ಬಿಡ್ತದ. ಅವಾಗ ಏನಾಗ್ತದ, ನೀಚರ ಸಹವಾಸದಲ್ಲಿರುವ ಸಂದರ್ಭ ಒದಗಿದಾಗ ನಾವು ಯಾವ ಸಹಾಯವನ್ನಾಗಲಿ ಪ್ರತಿಫಲವನ್ನಾಗಲಿ ಅವರಿಂದ ಅಪೇಕ್ಷಿಸಬಾರದು. ನೋಡ್ರಿ ಎಷ್ಟು ಇಂಪಾರ್ಟೆಂಟ್ ಅದ ಅಂತಂದ್ರೆ ಇಲ್ಲಿ ನಾವು ಯಾರಿಗ್ಯಾರ ಏನ್ ಮಾಡಬಾರ್ದ್ರಿ, ಸಹಾಯವನ್ನ ಮಾಡಬಾರ್ದು ಅಥವಾ ಅವರಿಂದ ಅಪೇಕ್ಷಿಸಬಾರದು ಅಂತೇಳಿ. ಹೌದಾ? ನೋಡ್ರಿ, ನೀಚರ ಸಹವಾಸದಲ್ಲಿರುವ ಸಂದರ್ಭ ಒದಗಿದಾಗ, ನೀಚರ ಸಹವಾಸದಲ್ಲಿರುವ ಸಂದರ್ಭ ನಮಗ್ ಬಂದಾಗ ನಾವು ಯಾವ ಸಹಾಯವನ್ನಾಗಲಿ, ಹೌದಾ, ಪ್ರತಿಫಲವನ್ನಾಗಲಿ, ಸಹಾಯ ಮತ್ತು ಪ್ರತಿಫಲವನ್ನಾಗಲಿ ಅವರಿಂದ ಅಪೇಕ್ಷಿಸಬಾರದು. ಅಂದ್ರೆ ಅವರಿಂದ ಆಸೆ ಪಡಬಾರದು ನಾವು, ಅವ್ರು ನಮಗ್ ಮಾಡ್ತಾರಂತೇಳಿ. ತದನಂತರ ಅವರಿಂದ ಅಪಾಯವಾಗದಿದ್ದರೆ ಅದೇ ನಮ್ಮ ಸುದೈವ. ನಮಗೇನಪ್ಪ ಅಂಥವ್ರಿಂದ ನಮ್ಮ ಜೀವಕ್ಕೆ ಏನೋ ಅಪಾಯ ಆಗ್ಲಿಕ್ಕೆ ಒಂದು ನಮ್ಮ ಸುದೈವ, ನಮ್ಮ ದೈವ ಅಂತೇಳಿ ಕರಿತೀವಿ. ನಂತರ ಆದ್ರಿಂದ ನಾವು ಹಾವು ಹುಲಿಗಳಿಂದ ದೂರ ಇರುವಂತೆ ದುರ್ಜನರಿಂದ ಆದಷ್ಟು ದೂರವಿರಬೇಕು. ಕೆಟ್ಟ ಜನರಿಂದ ನಾವ್ ಏನ್ ಮಾಡ್ಬೇಕ್ರಿ, ಆದಷ್ಟು ನಾವು ದೂರ ಇರ್ಬೇಕ. ಹೆಂಗ ಹಾವ ಹುಲಿ ನೋಡ್ರಿ ನಮಗ್ ಭಯ ಆಕತ್ಲೆ, ಹಂಗ ಕೆಟ್ಟ ಜನ ಇದ್ರಂದ್ರ, ಹೌದಾ, ಅವರಿಂದ ನಾವೇನ್ ಮಾಡ್ಬೇಕ, ದೂರ ಇರ್ಬೇಕು. ಅಂತವ್ರ ಸಹವಾಸ ಮಾಡಬಾರ್ದು, ಮತ್ತ ಅಂತವ್ರ ಕಡೆ ಸಹಾಯವನ್ನ ಪಡಿಬಾರ್ದು, ಸಹಾಯವನ್ನ ಸಹ ನಾವೇನ್ ಮಾಡಬಾರ್ದು, ಮಾಡಬಾರ್ದು ಅಂತೇಳಿ ಈ ಒಂದು ಗದ್ಯ ಭಾಗದ ಅರ್ಥ ಆಗೈತಿ. ಹಂಗಿದ್ರ ಇಲ್ಲಿ ನೋಡ್ರಿ, ತೋಳ ಏನ್ ಮಾಡ್ತು? ಕಷ್ಟದಲ್ಲಿತ್ತ, ಎಲುಬು ಸಿಕ್ಕಿಕೊಂಡಿತ್ತ. ಅದೇನ್ ಏನ್ ಮಾಡ್ತು? ಕೊಕ್ಕರೆಗೆ ಕಾಣಿಕೆಯ ಒಂದು ಆಸೆ ಹುಟ್ಟಿಸಿ ಬೇರೆ ಬೇರೆ ರೀತಿಯೊಳಗೆ ಬೇಡ್ಕೊಂಡ ತನ್ನ ಎಲುಬನ್ನ ತೆಗೆಸ್ಕೊಂಡ ತಾನ ಏನ್ ಮಾಡ್ತ್ರಿ? ಕೊಕ್ಕರೆಗೆ ಭಯವನ್ನು ಹುಟ್ಟಿಸಿ ಹೋಗ್ಬಿಡ್ತ. ಹಂಗ ದುಷ್ಟ ಜನರಿಂದ ನಾವೇನ್ ಮಾಡ್ಬೇಕ? ದೂರವಿರಬೇಕು. ಓಕೆ, ಹಾಗಾದ್ರೆ ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ನೋಡ್ರಿ. ಪರಿಪರಿಯಾಗಿ ಏನ್ರಿ? ಪರಿಪರಿಯಾಗಿ ಬೇಡು ಇದರ ಅರ್ಥವೇನೆಂದರೆ, ಪರಿಪರಿಯಾಗಿ ಬೇಡುವುದು ಇದರ ಅರ್ಥವೇನೆಂದರೆ? ಗಣೇಶ್ ಹೇಳಪ್ಪ.
ಬೇರೆ ಬೇರೆ ರೀತಿಯ ವಿನಂತಿಸಿಕೊಳ್ಳುವುದು.
ವೆರಿ ಗುಡ್. ಬೇರೆ ಬೇರೆ ರೀತಿಯಲ್ಲಿ ವಿನಂತಿಸಿಕೊಳ್ಳುವುದು. ಯಾಕೆ ವಿನಂತಿಸಿಕೊಳ್ತದು? ಯಾರು ಹೇಳ್ತೀರಿ? ಕೊಕ್ಕರಿಗೆ ಯಾಕೆ ವಿನಂತಿಸಿಕೊಳ್ತ ಹೇಳ ಶಶಿ.
ಆದ್ರೆ ಗಂಟಲ್ನಾಗ್ರಿ ಎಲುಬು ಸಿಕ್ಕಿಕೊಂಡಿದ್ರೆ ಅದನ್ನ ತೆಗಿಯತ್ ವಿನಂತಿಸಿಕೊಳ್ಳುವುದು.
ವೆರಿ ಗುಡ್. ಯಾಕೆ ವಿನಂತಿಸ್ಕೊಳ್ತ್ರಿ? ಗಂಟಲ್ನಲ್ಲಿ ಎಲುಬು ಸಿಕ್ಕಿದ್ರಿಂದ ಪರಿಪರಿಯಾಗಿ ಅಂತಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ತೆಗಿ ತನಕ ಅದ ಕೊಕ್ಕರೆ ವಿನಂತಿಸ್ಕೊಳ್ತು. ಓಕೆ ನೋಡ್ರಿ, ನೆಕ್ಸ್ಟ್ ಹೋಗೋಣ. ಕೊಕ್ಕರೆ ತೋಳದ ಗಂಟಲಿನಲ್ಲಿ ಸಿಕ್ಕ ಎಲುಬು ತೆಗೆಯಲು ಒಪ್ಪಿಕೊಂಡಿದ್ದು ಏಕೆಂದರೆ, ಈ ಕೊಕ್ಕರೆ ಐತ್ಲ, ಈ ಒಂದು ತೋಳದ ಗಂಟಲಿನೊಳಗೆ ಎಲುಬು ಸಿಕ್ಕೊಂಡಿತ್ತು, ಯಾಕ ತೆಗಿ ಅಂತ ಹೇಳಿತು ಅಂತ ಹೇಳಿ ಕೇಳ್ತಾರ. ಪಾಟೀಲ್ ಹೇಳು.
ಕಾಣಿಕೆಯ ಆಶಯದಿಂದ.
ಕಾಣಿಕೆಯ ಆಶಯದಿಂದ. ವೆರಿ ಗುಡ್. ಎದರಿಂದ ರೀ? ಅದ್ರ ರಗಡ್ ಸಲ ಬ್ಯಾರೆ ಬೇರೆ ರೀತಿ ಬೇಡ್ಕೊಂಡಿತ್ತ. ಆದ್ರ ತೋಳ ಏನ್ ಮಾಡಿತಂದ್ರ ತನ್ನ ಬುದ್ಧಿಯನ್ನ ತೋರಿಸ್ತು. ಕಾಣಿಕೆ ಕೊಡ್ತಾನಂತ್ಲೆ ಅದಕ್ಕೆ ಮನಸ್ಸು ಕೊಕ್ಕರೆ ಏನ್ ಮಾಡ್ತತಿ, ಆ ಗಂಟಲ್ದೊಳಗಿಂದ ಎಲಬನ್ನ ಏನ್ ಮಾಡ್ತದ್ರಿ, ಹೊರಗೆ ತೆಗೆದು ಬಿಡ್ತದ. ಮೂರನೇ ಪ್ರಶ್ನೆ ನೋಡೋಣ. ಇಲ್ಲಿ ಏನಾಗಿದೆ ಅಂತಂದ್ರೆ, ಯಾರು ಓದ್ತೀರಿ ಪ್ರಶ್ನೆಯನ್ನ? ಚೈತ್ರ ಓದುವ.
ಈ ವಾಕ್ಯಾವಳಿಯ ಪ್ರಕಾರ ತೋಳದ ಗುಣ.
ಈ ವಾಕ್ಯಾವಳಿಯ ಪ್ರಕಾರ ಕುತ್ಕೋ. ಈ ವಾಕ್ಯಾವಳಿಯ ಪ್ರಕಾರ ತೋಳದ ಗುಣ ಏನ್ ತಿಳಿಸ್ತದ ಅಂತೇಳಿ ಪ್ರಶ್ನೆಯನ್ನ ಕೇಳ್ಯಾರ. ಹೇಳಿ ಲಕ್ಷ್ಮಣ.
ಅಪಕಾರಿ.
ಏನ್ರಿ? ಅಪಕಾರಿ. Very good. ಈ ವಾಕ್ಯಾವಳಿ ಪ್ರಕಾರ ತೋಳದ ಗುಣ ಏನಾಗ್ತದ? ಅಪಕಾರಿ ಆಗ್ತದ. ನಮ್ಮ ಪ್ರಶ್ನೆಗೆ ಉತ್ತರ ಏನಾಗ್ತದ? ಏನಾಗ್ತದ? ಎಸ್, ಅಪಕಾರಿ ಸರಿಯಾದ ಉತ್ತರ ಆಗ್ತದ. ಪ್ಯಾಸೇಜ್ ಅರ್ಥ ಆಯ್ತ್ಲಾ? ಓಕೆ, ಮುಂದಿನ ಪ್ರಶ್ನೆ ನೋಡೋಣ. ತೋಳ ಕೊಕ್ಕರೆಗೆ ತಿಳಿಸಿದ್ದೇನೆಂದರೆ, ತೋಳ ಕೊಕ್ಕರೆ ಏನಂತ ತಿಳಿಸ್ತು? ಯಾರು ಹೇಳ್ತೀರಿ? ಹೇಳ ಚೈತ್ರ.
ನನ್ನ ಬಾಯಲ್ಲಿದ್ದ ನಿನ್ನ ತಲೆ ತಿನ್ನದೆ ಬಿಟ್ಟಿದ್ದೇ ದೊಡ್ಡ ಕಾಣಿಕೆ.
Very good. ಯಾವ್ದ್ರಿ? ಆಯ್ಕೆ 2. ನನ್ನ ಬಾಯಲ್ಲಿದ್ದ ನಿನ್ನ ತಲೆ ತಿನ್ನದೆ ಬಿಟ್ಟಿದ್ದು ದೊಡ್ಡ ಕಾಣಿಕೆ ತೋಳ ಕೊಕ್ಕರೆಗೆ ಹೇಳಿತ, ಹೌದಿಲ್ಲ? ಅದಕ್ಕಾಗಿ ಈ ಪ್ರಶ್ನೆಗೆ ಏನಾಗ್ತದ ಉತ್ತರ ನಮ್ಗ? ನನ್ನ ಬಾಯಲ್ಲಿದ್ದ ನಿನ್ನ ತಲೆ ತಿನ್ನದೆ ಬಿಟ್ಟಿದ್ದು ಒಂದು ದೊಡ್ಡ ಕಾಣಿಕೆ ಅಂತೇಳಿ ಆ ತೋಳ ಏನ್ ಮಾಡ್ತದ, ಕೊಕ್ಕರೆಗೆ ಹೇಳಿ ಹೊರಟು ಹೋಗ್ತದ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ. ಈ ವಾಕ್ಯಾವಳಿಯ ಕೊಕ್ಕರೆಗೆ ತಿಳಿಸುವುದೇನೆಂದರೆ, ಈ ವಾಕ್ಯಾವಳಿ ಒಳಗ ಕೊಕ್ಕರೆ ಏನ್ ತಿಳಿಸ್ತದ? ಈ ಒಂದು ಗದ್ಯ ಭಾಗ, ಈ ಗದ್ಯ ಭಾಗದಿಂದ ಕೊಕ್ಕರಿಗೆ ಏನ್ ತಿಳಿಸ್ತದ? ಯಾರು ಹೇಳ್ತೀರಿ?
ಆ ವಾಕ್ಯಾವಳಿ ಒಳಗೆ ಬೈತದ ಹೇಳುವ.
ನೀಚರಿಂದ ಸಹಾಯ ಪ್ರತಿಫಲ ಅಪೇಕ್ಷಿಸಬೇಡ.
ವೆರಿ ಗುಡ್. ನೀಚರಿಂದ ಏನ್ರಿ ಗದ್ಯ ಭಾಗದೊಳಗ ಅದ ಹೌದಿಲ್ಲ? ನೀಚರಿಂದ ಸಹಾಯ ಮತ್ತು ಪ್ರತಿಫಲವನ್ನ ಅಪೇಕ್ಷಿಸಬಾರದು, ಹೌದಾ? ಅದಕ್ಕ ದುಷ್ಟರಿಂದ ನಾವೇನ್ ಮಾಡ್ಬೇಕು? ದೂರವಿರಬೇಕು. ಎಸ್, ಎರಡನೇ ಪ್ರಶ್ನೆಗೆ ಉತ್ತರ ಏನಾಗ್ತದ? ನೀಚರ ಸಹಾಯದಲ್ಲಿದ್ದಾಗ, ಸಾರಿ, ಏನ್ ಯಾವ್ದಾಗ್ತದ ಆಕೆ? ನೀಚರಿಂದ ಸಹಾಯ ಪ್ರತಿಫಲ ಮತ್ತು ಅಪೇಕ್ಷಿಸಬಾರದು. ನಮ್ಮ ಪ್ರಶ್ನೆಗೆ ಉತ್ತರ ಏನಾಗ್ತದ? ಆಯ್ಕೆ 3 ಸರಿ ಆಗ್ತದ. ಈ ಗದ್ಯ ಭಾಗ ಅರ್ಥ ಆಯ್ತು. ಯಾವ ರೀತಿ ನೋಡ್ರಿ, ವಾಕ್ಯಾವಳಿಗಳ ಮ್ಯಾಗ ಪ್ರಶ್ನೆ ಕೇಳ್ತಾರ. ವಾಕ್ಯಾವಳಿಗೆ ಸಂಬಂಧಿಸಿದ ಒಂದು ಪ್ರಶ್ನೆಗಳನ್ನ, ಎರಡು ಪ್ರಶ್ನೆಗಳು ಡಿಫ್ರೆನ್ಸ್ ಆಗಿ ಬಂದುವ. ಈ ರೀತಿ ನೀವ್ ಏನ್ ಮಾಡ್ಬೇಕಂದ್ರ ಗದ್ಯ ಭಾಗವನ್ನ ಸಮಾಧಾನಲೆ ಓದ್ಬೇಕು, ಅರ್ಥ ಆಗೋತಕ ಓದ್ಬೇಕು, ಹೌದಾ? ಅರ್ಥ ಆಗೋತಕ ಅಂದ್ರೆ 2 ತಾಸು ಮುಗಿತಕ ಒಂದ ಗದ್ಯ ಭಾಗ ಓದಂಗಿಲ್ಲ, ಅದಕ್ಕೂ ಒಂದು ಸಮಯ ಇರ್ತತಿ, ಹೌದು? ಮಿನಿಮಮ್ ನೀವೇನ್ ಮಾಡ್ಬೇಕು, ಪ್ರಾಕ್ಟೀಸ್ ಅನ್ನ ಮಾಡುವಾಗ 10ರಿಂದ 15 ನಿಮಿಷ ಟೈಮ್ ತಗೋತೀರಿ, ಹೌದಾ? ಅದನ್ನ ಏನ್ ಮಾಡ್ಬೇಕ್ರಿ, ನೀವು ಜಾಸ್ತಿ ಅದ್ರೊಳಗ ಬರಿ ತೆಗದ್ರಿ ಅಂದ್ರ ಡೈಲಿ 1ರಿಂದ 2 ಪ್ಯಾಸೇಜ್ ಬರೀರಿ. ಪ್ರತಿ ದಿವಸ 2-2 ಪ್ಯಾಸೇಜ್ ಬರದ್ರಿ ಅಂದ್ರ ರೈಟಿಂಗ್ ಸ್ಪೀಡ್ ಆಗ್ತತಿ. ಆಮೇಲೆ ಅಲ್ಲಿರ್ತಕ್ಕಂತ ಆ ಒಂದು ವಾಕ್ಯಾವಳಿಗಳ ಅಥವಾ ಗದ್ಯ ಭಾಗದ ಸಂದರ್ಭಗಳ ನಿಮ್ಗೆ ಗೊತ್ತಾಕಾವ್, ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. 2025ರ ಪ್ರಶ್ನೆ ಪತ್ರಿಕೆ ಬಿಡಿಸಿದಾಗ ಪ್ರಶ್ನೆಗಳು ಯಾವ ರೀತಿ ಬಂದಿದ್ದು ಗೊತ್ತಾಯ್ತು, ಹೌದಿಲ್ಲ? ಹಂಗ ಪ್ರಶ್ನೆಗಳು ಬಂದು ಅಂದ್ರೆ ಅದಕ್ಕೆ ಹೆಂಗ ಆನ್ಸರ್ ಮಾಡ್ಬೇಕು ಅನ್ನೋದು ಒಂದು ಟೆಕ್ನಿಕ್ ಅನ್ನ ನೀವು ಕಲ್ತಾರ ಈಗ. ಆದ್ರೂ ಇನ್ನೂ ಏನ್ ಮಾಡ್ಬೇಕು, ಓದ್ಬೇಕು. ಇನ್ನು ಏನ್ ಮಾಡ್ರಿ, ಡೈಲಿ 2-2 ಪ್ಯಾಸೇಜ್ಗಳನ್ನ ನೀಟಾಗಿ ಬರೀರಿ. ಅದ್ರೊಳಗಿರ್ತಕ್ಕಂಥ ವಿರುದ್ಧಾರ್ಥಕ ಸಮಾನಾರ್ಥಕಗಳನ್ನ ಏನ್ ಮಾಡ್ರಿ, ಸರಿಯಾಗಿ ಅರ್ಥ ಮಾಡ್ಕೋರಿ. ಆಮೇಲೆ ಅವ್ ಅರ್ಥ ಆಗ್ಲಿಲ್ಲ ಅಂದ್ರ ನಿಮ್ ಶಿಕ್ಷಕರ ಕಡೆ ಏನ್ ಮಾಡ್ರಿ, ಹೋಗಿ ತಿಳಿಸ್ಕೊಂಡು ಅವ್ನ ಅರ್ಥ ಮಾಡ್ಕೊಂಡು ಮತ್ತೇನ್ ಮಾಡ್ಬೇಕು, ನೆಕ್ಸ್ಟ್ ಪ್ಯಾಸೇಜ್ ಅನ್ನ ನೀವು ಬಿಡಿಸ್ಬೇಕು. ಓಕೆನಾ? ಎಲ್ಲರಿಗೂ ಅರ್ಥ ಆಯ್ತಾ? ಓಕೆ, ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು 15ನೇ ಗದ್ಯ ಭಾಗವನ್ನ ಆಲ್ರೆಡಿ ಮುಗಿಸಿದ್ವಿ. ಇನ್ನು ನಾಳೆಯಿಂದ ಮಾನಸಿಕ ಸಾಮರ್ಥ್ಯ ಅಂತಂದ್ರೆ ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಮೆಂಟಲ್ ಎಬಿಲಿಟಿ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲಾ ವಿದ್ಯಾರ್ಥಿಗಳು ಪ್ರತಿದಿನ ಆ ಮೆಂಟಲ್ ಎಬಿಲಿಟಿ ಕ್ಲಾಸ್ ನಲ್ಲಿ ಹೇಳ್ತಕ್ಕಂಥ ಪ್ರತಿಯೊಂದು ಚಿತ್ರಗಳನ್ನ ನಿಮ್ಮ ಬುಕ್ಕಿನಲ್ಲಿ ಏನ್ ಮಾಡ್ರಿ, ಮಿನಿಮಮ್ ಒಂದು ದಿನಕ್ಕೊಂದು 45 ನಿಮಿಷ ಸಮಯಾವಕಾಶವನ್ನು ಕೊಟ್ಟಿದ್ರಿ ಅಂದ್ರ ಸಾಕು. ಅಷ್ಟ್ರೊಳಗೆ ಏನಾಗ್ತದ, 10 ದಿವಸದೊಳಗ ನಿಮಗ ಆ ಒಂದು ಮೆಂಟಲ್ ಎಬಿಲಿಟಿ ಕ್ಲಾಸ್ಗಳನ್ನ ಮುಗಿಸ್ತೀವಿ. ನೀವು ಸಂಪೂರ್ಣವಾಗಿ ಅದರ ರೂಲ್ಸ್ ಗಳನ್ನ, ನಿಯಮಗಳನ್ನ ಸರಿಯಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರಿ ಅಂದ್ರ ನಿಮ್ಗೆ ಏನಾಗ್ತದ, ಆ ಒಂದು ಮೆಂಟಲ್ ಎಬಿಲಿಟಿಯ ಒಂದು ಅಧ್ಯಾಯದೊಳಗ ಒಂದೂ ಮಾರ್ಕ್ಸ್ ಏನಾಗಂಗಿಲ್ರಿ, ನಿಮಗ ಹೋಗುದಿಲ್ಲ ಅಂತ ಹೇಳಿ ನನಗ್ ಭರವಸೆ ಅದ. ಎಲ್ಲರೂ ಸರಿಯಾಗಿ ಅಭ್ಯಾಸ ಮಾಡ್ರಿ. ಯಾಕಂತಂದ್ರ ನವೋದಯ ಪರೀಕ್ಷೆಗೆ ಇನ್ನೇನು ಬಹಳ ಸಮಯ ಅವಕಾಶ ಇಲ್ಲ, ಇನ್ನೊಂದ್ 2-3 ತಿಂಗಳು ಅಷ್ಟೇ ಅದ. ಪ್ರತಿದಿನ ಕ್ಲಾಸ್ಗಳಿಗೆ ಅಟೆಂಡ್ ಆಗ್ರಿ, ಕ್ಲಾಸ್ಗಳನ್ನ ನೋಡ್ರಿ, ಆ ಒಂದು ನವೋದಯ ಎಕ್ಸಾಮ್ನಲ್ಲಿ ನೀವು ಪಾಸ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸನ್ನ ಮುಗಿಸ್ತಾ ಇದ್ದೇನೆ. ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ಧನ್ಯವಾದ.